ನಗರದ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜು ರಿಂಗ್ ರಸ್ತೆ ಬಳಿ ನಿವೃತ್ತ ಅರೆಸೇನಾ ಪಡೆ ಒಕ್ಕೂಟದ ನೇತೃತ್ವದಲ್ಲಿ ಶನಿವಾರ ಪುಲ್ವಾಮಾ ಭಯೋತ್ಪಾದಕ ದಾಳಿಯಲ್ಲಿ ಹುತಾತ್ಮರಾದ 44 ಸಿಆರ್ಪಿಎಫ್ ಯೋಧರ ಸ್ಮರಣಾರ್ಥವಾಗಿ ಬೈಕ್ ರ್ಯಾಲಿ ಆಯೋಜಿಸಲಾಯಿತು. ದೇಶಭಕ್ತಿಯ ಘೋಷಣೆಗಳು, ತ್ರಿವರ್ಣ ಧ್ವಜಗಳ ರಭಸ ಹಾಗೂ ಯೋಧರ ಭಾವಚಿತ್ರಗಳೊಂದಿಗೆ ನಗರದಲ್ಲಿ ರ್ಯಾಲಿ ಸಂಚರಿಸಿ ಜನರಲ್ಲಿ ದೇಶಪ್ರೇಮ ಜ್ವಾಲೆ ಹೊತ್ತಿಸಿತು. 2019ರ ಫೆಬ್ರವರಿ 14ರಂದು ಪುಲ್ವಾಮಾ ಅಟ್ಯಾಕ್ನಲ್ಲಿ 44 ಸಿಆರ್ಪಿಎಫ್ ಯೋಧರು ಪ್ರಾಣತ್ಯಾಗ ಮಾಡಿದ್ದನ್ನು ಸ್ಮರಿಸಿದರು. ದೇಶ ರಕ್ಷಣೆಗೆ ಬಲಿದಾನವಾದ ವೀರರಿಗೆ ಕೃತಜ್ಞ ನಮನ ಸಲ್ಲಿಸೋದು ಹಾಗೂ ಯುವ ಪೀಳಿಗೆಗೆ ದೇಶಭಕ್ತಿಯ ಸಂದೇಶ ತಲುಪಿಸೋದೇ ರ್ಯಾಲಿಯ ಉದ್ದೇಶ. ಯೋಧರ ತ್ಯಾಗವು ಎಲ್ಲರಿಗೂ ಪ್ರೇರಣೆಯಾಗಬೇಕು. ದೇಶದ ಭದ್ರತೆ ಮತ್ತು ಏಕತೆಗೆ ಪ್ರತಿಯೊಬ್ಬರೂ ಕೈಜೋಡಿಸಬೇಕು ಎಂದು ಒಕ್ಕೂಟದ ಜಿಲ್ಲಾಧ್ಯಕ್ಷ ಪಿವಿ ನಾಗೇಶ್ ಅವರು ಕರೆ ನೀಡಿದರು.
ನನ್ನ ಹೆಸರು ನಾಗೇಶ್ ಅಂತ, ಹಾಸನ ಜಿಲ್ಲಾ ಅರಸೇನಾ ಪಡೆ ಅಧ್ಯಕ್ಷ. ದಯವಿಟ್ಟು ನಾವು ಒಂದು ಹುತಾತ್ಮರ ದಿವಸವನ್ನು ಆಚರಿಸ್ತಾ ಇದ್ದೀವಿ. ಇವತ್ತು ನಮ್ಮ ಪುಲ್ವಾಮಾ ಅಟ್ಯಾಕಲ್ಲಿ 44 ಯೋಧರು ಅಸುನೀಗಿರುತ್ತಾರೆ. ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಸುವಾಗಿ ಇದೊಂದು ಬೃಹತ್ ಬೈಕ್ ರ್ಯಾಲಿಯನ್ನು ಆಯೋಜಿಸಿದ್ದೇವೆ. ನಮ್ಮ ಬೈಕ್ ರ್ಯಾಲಿ ಎಲ್ಲ ಜನಸಂಖ್ಯೆ ಹೆಚ್ಚು ಕಡಿಮೆ ನಾವು ನಿರೀಕ್ಷೆ ಇಟ್ಟಷ್ಟು ಬಂದಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು. Thank you, thank you, thank you very much.
ಒಂದು ಹೇಳ್ತೀನಿ.
ಪ್ರೇಮಿಗಳು ಆಚರಿಸ್ಕೊಳ್ಳಿ, ಅದಕ್ಕೆ ನಾವು ಬೇಡ ಅನ್ನಕ್ಕಿಲ್ಲ. ಆದ್ರೆ ನಮಗೆ ದುಃಖ ಆಗಿರೋದನ್ನ ನಾವು ಆಚರಿಸ್ತಾ ಇದೀವಿ. ಸಪೋರ್ಟ್ ನಮಗೆ ಕೊಡಿ ಅಂತ ನಾವು ಜನಗಳ ಹತ್ರ ಕೇಳ್ಕೊತಾ ಇದೀವಿ.
Okay sir.
ಯಾವುದೇ ಕಾರಣಕ್ಕೂ ಅವರನ್ನು ನಾವು ವಿರೋಧಿಸಲ್ಲ. ನಮ್ಮದು ಕಷ್ಟನ ನಾವು ನಿಮ್ಗೆ ಮುಂದೆ ಹೇಳ್ಕೊತಾ.
ಇದು ನಮ್ಮ ಏನು ಬೈಕ್ ರ್ಯಾಲಿ ನಡೀತಾ ಇದೀವಿ ಹಾಸನದಲ್ಲಿ, ಹಾಸನ ಜಿಲ್ಲಾ ಅರೆಸೇನಾ ಪಡೆಯ ನಿವೃತ್ತ ಯೋಧರಿಂದ ಹಾಗೂ ಸೇವಾನಿರತ ಯೋಧರಿಂದ ಇವತ್ತು ಬೈಕ್ ರ್ಯಾಲಿ ಇಟ್ಕೊಂಡಿದ್ದೀವಿ. ಉದ್ದೇಶ 2019ರಂದು ಏನು ಪುಲ್ವಾಮಾ ದಾಳಿಯಲ್ಲಿ 44 ನಮ್ಮ CRPF ವೀರ ಯೋಧರು ಹುತಾತ್ಮರಾಗಿದ್ದರು. ಅವರ ಶ್ರದ್ಧಾಂಜಲಿ ಅರ್ಪಿಸುವ ಸಲುವಾಗಿ ಈ ದಿನ ನಾವು ಎಲ್ಲರೂ ಸೇರಿಕೊಂಡು ಈ ರ್ಯಾಲಿ, ಬೈಕ್ ರ್ಯಾಲಿ ಮುಖಾಂತರ ಅವರಿಗೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅನ್ನೋ ಒಂದು ಉದ್ದೇಶದಿಂದ.
ಈ ವೇಳೆ ಮಾಜಿ ಸೈನಿಕ ಸಂಘದ ಜಿಲ್ಲಾಧ್ಯಕ್ಷ ಎಎಸ್ ಪ್ರದೀಪ್ ಸಾಗರ್, ನಾರಾಯಣಪ್ಪ, ನಾಗಪ್ಪ, ಸಿಆರ್ಪಿಎಫ್ ಅಧ್ಯಕ್ಷ ಎಚ್ ಕುಮಾರ್, ಕಾರ್ಯದರ್ಶಿ ಎಚ್ಆರ್ ವಿಜಯಕುಮಾರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.